ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮವನ್ನು ಬಹಳ ಸುವ್ಯವಸ್ಥಿತವಾಗಿ ಆಯೋಜಿಸಿದಂಥ ಸಹೋದರಿ ಶ್ರೀಮತಿ ಮಂಗಳ ಮೆಟಗುಡ್ಡವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಮಿತ್ರರಾದ ಹೇರು ಪಾಟೀಲ್ರವರೇ, ಹಾಗೆಯೇ ಇಲ್ಲಿ ಎಸ್ ಆರ್ ಪಾಟೀಲರು, ಗಡ್ಡಿಗೌಡರು, ಆಮೇಲೆ ಎದುರುಗಡೆ ರವಿ ಕೊಟರಗಸ್ತಿ, ಸುಳ್ಕುಡೆ, ಎಲ್ಲರೂ ಅಕ್ಕಿಯವರು, ನಾವಲಿಗ ಎಲ್ಲರೂ ಇದ್ದೀರಿ. ತಾವೆಲ್ಲ ಸಾಹಿತಿಗಳು, ನೀಲಗಂಗಾ ಮೇಡಮ್ಮು, ಊರೆಲ್ಲ ನೆಂಟರು, ಕೇರಿ ಎಲ್ಲ ಬಳಗ, ಎಲ್ಲರ ಹೆಸರು ಗೊತ್ತದ. ಹೇಳ್ಕೊಂತ ಅಂದ್ರೆ ಅದ ಒಂದು ಈ ಮತ್ತದು ಒಂದು ದೊಡ್ಡ ಪಟ್ಟಿನೇ ಆಗ್ಬಿಡ್ತದೆ. ಎಲ್ಲ ಬಂದಂಥ ಗಣ್ಯರೇ, ಮಾಧ್ಯಮದ ಸ್ನೇಹಿತರೆ, ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೆರೆತೊರೆಯಂತೆ ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪ ನೀರು ಉಂಬುವಂತಾಗಿತ್ತೆನ್ನಗತಿ ಅಂತ ಬಸವಣ್ಣವರು ಅಂತಾರೆ. ಅರವತ್ಮೂರು ಪುರಾತನರು ವಚನ ಬರೆದಾರ, ಎಲ್ಲ ವಚನಕಾರ ಬರೆದಾರ, ಒಂದು ಮುನ್ನೂರ ಐವತ್ತು ಮಂದಿ ಇವರೆಲ್ಲರೂ ಬರೆದು ಬಿಟ್ಟಾರ. ಎಲ್ಲ ಏನು ಹೇಳಬೇಕು ಅವ್ರು ಹೇಳ್ಬಿಟ್ಟಾರ, ನಾ ಏನು ಹೇಳೋದೈತೆ ಅಂತ ಸ್ವತಃ ಬಸವಣ್ಣವ್ರು ಅಂತಾರೆ. ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿ ನನಗೂ ಕೂಡ ಎದುರಾಗೈತಿ. ಈಗಾಗಲೇ ಗಡ್ಡಿಗೌಡರು, ಏರು ಪಾಟೀಲರು ಮತ್ತೆಲ್ಲಕ್ಕಿಂತ ಹೆಚ್ಚಾಗಿ ಜಿಲ್ಲಾಧಿಕಾರಿಗಳು ನೋಡ್ರಿ, ನನಗೆ ಕನ್ನಡ ಬರಂಗಿಲ್ಲ ಅನ್ಕೊಂತ ಅನ್ಕೊಂತ ನನ್ಗಿಂತ ಎಲ್ಲರಿಗಿಂತ ಚೆನ್ನಾಗಿ ಮಾತಾಡ್ಬಿಟ್ರು ಅವರು ತಿಮ್ಮಾಪುರವರು. ನನಗೆ ಆಶ್ಚರ್ಯ ಆಗಿ ಹೋಯ್ತು. ನಾ ಹೇಳಿದವ್ರೆ, ನಾ ಎಲ್ಲರಿಗಿಂತ ಚಂದ ಕನ್ನಡ ನಿಮ್ಮದರಿ ಅಂತ. ಸೊ ಅಂದ್ರೆ ಮೊಹಮ್ಮದ್ ರೋಷನ್ ಅವರು ಎಲ್ಲರಿಗೂ ಒಂದು ರಾಜಮಾರ್ಗವನ್ನು ಹಾಕಿ ತೋರಿಸಿದ್ರು ಈಗ ಅವರು ಕನ್ನಡ ಕಲಿಬೇಕನ್ನೋರಿಗೆ. ಆಮೇಲೆ ಮಾತಾಡೋದು ಕೂಡ ಸುಮ್ಮನೆ ಇಲ್ಲೆಲ್ಲ ಇದ್ದಿದ್ದು ಓದೋದಲ್ಲ, ಏನಾರ ಒಂದು ಹೊಸದು ಎದುರು ಕುಂದ್ರೆ ಒಂದು ಹೊಸದು ಹೇಳ್ಬೇಕಲ್ಲ ಏನ್ರ, ಅದನ್ನು ಮಾಡ್ಬೇಕು ಅನ್ನೋದನ್ನ ಮೊಹಮ್ಮದ್ ರೋಷನ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಇದು ಬಹಳ ಮುಖ್ಯ. ಬರೇ ಮಾಹಿತಿ ಕೊಡೋದೇ ಭಾಷಣ ಆಗಿಬಿಟ್ಟೈತಿ, ಹಂಗ ಆಗ್ಬಾರ್ದು. ಏನ್ ಈಗ ನಾನು ಅದು ಯಾವ್ದು ಪುಸ್ತಕದ ಬಗ್ಗೆ ಅಕ್ಕವ್ರು ಈಗ ಪುಸ್ತಕ ಕಳಿಸಿದ್ರು, ನಾನು ನೋಡಿದೆ, ಚೆನ್ನಾಗಿ ಬಂದೈತಿ. ಈಗಾಗಲೇ ಏರು ಪಾಟೀಲ್ ಹೇಳಿದಂಗ ನನ್ನ ಅಭಿಪ್ರಾಯ ಅದು. ರಾಜ್ಯದೊಳಗೆ ಬೇರೆ ಯಾವ ಕನ್ನಡ ಸಾಹಿತ್ಯ ಪರಿಷತ್ನವರು ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡಿಲ್ಲ, ಮಂಗಳಕಾರ ಮಾಡ್ಯಾರ. ಅದಕ್ಕೆ ನಾವು ಅವ್ರಿಗೆಲ್ಲರ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸೋಣ ಅಕ್ಕವ್ರಿಗೆ. ಇದು ಪುಸ್ತಕದ ಬಗ್ಗೆ ಅವ್ರು ಮಾತಾಡ್ಯಾರ. ಆಯ್ತು, ಈಗ ಕೆಲವೊಂದು ವಿಷಯಗಳನ್ನ ನಾನು ಅದ್ರ ಬಗ್ಗೆ ವಿಚಾರ ಮಾಡ್ಕೊಂಡ್ ಬಂದಿದ್ದಿಲ್ಲ, ಆದ್ರೆ ಇಲ್ಲಿ ಬಂದ ಕೂಡಲೇ ಹೊಳೀತು. ಯಾಕೆ ಹೇಳ್ರಿ, ಯಾವಾಗಲೂ ನಮ್ದು ಹಂಗನ ಒಂದು ಜನರಿಗೆ ಅದು ಈಗ ಅವ್ರು ಅಂದ್ಬಿಟ್ಟಾರ, ಏನು ಈ ಭಾಗದೊಳಗೆ ದೊಡ್ಡ ದೊಡ್ಡ ಕೈಗಾರಿಕೆಗಳು ಬರೋದಿಲ್ಲ, ಕನ್ನಡ ಶಾಲೆಗಳು ಮುಚ್ಚಾಕತ್ತೇವು ಅಂದ್ರೆ ಎಲ್ಲ ಸರ್ಕಾರದ ಕೆಲಸ ಅನ್ನಂಗ ಇದು. ಅಂದ್ರೆ ಭಾಷಣ ಮಾಡಿದ್ರೆ ಅಲ್ರಿ, ಯಾರ ಕೆಲಸ? ಮಂಗಳಕ್ಕ ಅವ್ರು ಹೇಳಿದ್ರು ಪ್ರಾಸ್ತಾವಿಕ ನುಡಿ ಒಳಗೆ, ನಮ್ಗ ಶಂಭ ಜೋಶಿ ಅವರಿಗೆ ಸ್ಮಾರಕ ಭವನ ಕಟ್ತೀವಿ, ನಾವು ಕರ್ಕಿ ಅವ್ರಿಗೆ ಕಟ್ತೀವಿ ಅಂದ್ರೆ ನಮ್ಗೆ ಜಮೀನು ಸಿಗವಲ್ದು. ಅದು ಎಷ್ಟು, ನಾವು ಒಂದು ಮೂರು ಗುಂಟೆ ಕೊಡ್ರಿ ಅಂತ ಹೇಳೋದು ನಾವು. ಮೂರು ಗುಂಟೆ ನಾಲ್ಕು ಗುಂಟೆ ಅಷ್ಟು ಸಿಗಾಕನ ಹರಸಾಹಸ ಮಾಡ್ಬೇಕಾದ್ ನಾವಿಬ್ರು.
ಅಕ್ಕ ಅವ್ರು ಹೇಳೋರು, ನಾವು ಅವ್ರಿಗೆ ಫೋನ್ ಮಾಡೋರು, ಅಲ್ಲಿ ಅವ್ರಿಗೆ ಹೇಳೋದು, ಇಲ್ಲಿ ಅವ್ರಿಗೆ ಹೇಳೋದು, ಎಮ್ ಎಲ್ ಎ ಅವ್ರಿಗೆ ಹೇಳೋದು, ಎಂ ಪಿ ಎಲ್ಲರಿಗೂ ಹೇಳಿ ಹೇಳಿದ ಮೇಲೆ ನಾಲ್ಕು ಆಗ್ಯವು. ಈ ಬೆಳಗಾವ್ಕ ನನ್ನ ಪ್ರಕಾರ ನಾಲ್ಕುನೂರು ಆಗ್ಬೇಕು. ಅಷ್ಟು ಸಾಹಿತಿಗಳು ಕಲಾವಿದರು ಅದಾರ ಇಲ್ಲಿ. ಅಂದಮೇಲೆ ಎಲ್ಲರ ಹೆಸರುಗಳು ಕಟ್ಸೋದು ಬಹಳ ಅವಶ್ಯಕತೆ ಇದೆ. ಅಂದ್ರೆ ಕಾರ್ಯಕ್ರಮಗಳು ನಡೀಲಿ ಅಂತ. ಬರೇ ಸ್ಮಾರಕ ಭವನ ಮಾಡೋದಲ್ಲ. ಈಗ ಅಲ್ಲಿ ಗೋಡ್ಗೇರಿ ಒಳಗೆ ಒಂದು ಡಿಜಿಟಲ್ ಲೈಬ್ರರಿನೂ ಕೊಡಿಸಿದೆ. ಅವರು ನಿರ್ದೇಶಕರಿಗೆ ಹೇಳಿ ಅಕ್ಕ ಅವ್ರ ಗಂಟು ಬಿದ್ದರು, ಆ ಕೊಡ್ರಿ ರಾಜ್ಯದೊಳಗೆ ಒಂದಾಗಲಿ ಅಂತ ಅಲ್ಲೇ ಐತಿ ಆ ಲೈಬ್ರರಿ ನಡೆದೈತಿ. ಅಂದ್ರೆ ಮಕ್ಕಳು ಬಂದು ಓದ್ತಾರೆ. ಇನ್ನು ಬೃಹತ್ ಆದಂಥ ಉದ್ಯಮಗಳು ಬರ್ಬೇಕಂದ್ರೆ ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ಯಾವುದೋ ಒಂದು ಗದಗಿನ ಹತ್ರ ಒಂದು ಬರೋದಿತ್ತು, ಅದು ಇದಕ್ಕೆ ಹೋತು ಒಡಿಶಾಕ್ಕೆ. ಅಲ್ಲಿ ಶೇಕಡ ತೊಂಬತ್ತಾರರಷ್ಟು ರೈತರು ನಾವು ಕೊಡ್ತೀವಿ ಅಂತ ಬರೆದು ಕೊಟ್ಟರು. ಆದ್ರೆ ಅದು ಬೇಡ ಅನ್ನೋದು ಶೇಕಡ ನಾಲ್ಕಿತ್ತು, ಧ್ವನಿ ಅದಕ್ಕೆ ಶಕ್ತಿ ಭಾಳ ಇತ್ತು, ರಾಜಕೀಯ ಹಿನ್ನೆಲೆ ಇತ್ತು, ಅದು ಬರಲಿಲ್ಲ, ಬೇರೆ ಕಡೆ ಹೋಯಿತು. ಅದೇನಾದರೂ ಬಂದಿದ್ರೆ ಈ ಭಾಗದೊಳಗೆ ಏನಾದರೂ ಅಂತ ಒಂದು ದೊಡ್ಡ ಇಂಡಸ್ಟ್ರಿ ಬಂದ್ರೆ ಕನಿಷ್ಠ ಐದಾರು ಜಿಲ್ಲೆಗಳು ಉದ್ಧಾರ ಆಗ್ತವೆ. ಈಗ ರಸ್ತೆ ಆಗ್ಬೇಕಾದ್ರೆ ರೈತರೇ ಕೊಡ್ಬೇಕು, ಮುಳುಗಬೇಕಾದ್ರೆ ಇದ್ರ ಎಲ್ಲ ನಮ್ಗೆ ನೀರಾವರಿಗೆ ಮುಳುಗಡೆ ಆಗ್ಬೇಕಂದ್ರೆ ರೈತರದನ ಆಗ್ತೈತಿ. ಈ ಭವನ ಕಟ್ಬೇಕಾದ್ರೆ ಇದು ಯಾವ್ದೋ ಒಬ್ಬ ರೈತರದಾಗಿತ್ತು, ಅದು ಇರೋದೇ. ಆದ್ರಿಂದ ಎಲ್ಲನೂ ಸರ್ಕಾರ ಮಾಡಬೇಕು ಅನ್ನೋದು ನಾವು ಮೊದಲು ಬಿಡಬೇಕು. ಅದಕ್ಕೆ ಕಾರಣ ಇದೆ. ಯಾಕೆ ನಾವು ಹಿಂಗ ಅಂತೀವಿ ಅಂದ್ರೆ, ನಮ್ಮನ್ನು ಮುನ್ನೂರು ವರ್ಷ ಬ್ರಿಟಿಷ್ ಆಳ್ಯಾರ, ಅದಕ್ಕಿಂತ ಮೊದಲ ಬೇರೆದರ ಆಳ್ಯಾರ. ನಮ್ಮ ಸ್ವಂತ ಆಳ್ವಿಕೆ ಶುರುವಾಗಿದ್ದ ಯಾವಾಗ? ಈಗ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಬಂದೈತಿ. ಈಗೂ ನಮ್ಮ ಭಾವನೆಗಳು ಏನೈತಂದ್ರೆ ಅಲ್ಲಿ ಬ್ರಿಟಿಷರ ಕುಂತಾರ ಅನ್ನೋದು ಹಂಗ ನಡೀತೈತಿ. ಜನರ ಕೈಯಾಗ ಅಧಿಕಾರ, ಜನರ ಕೈಯಾಗ ಅಧಿಕಾರ ಅಂತಾರಲ್ಲ, ಮತ್ತೇನು ಮೊದಲು ದನದ ಕೈಯಾಗಿತ್ತ ಅದು, ಮತ್ತೆ ಜನರ ಕೈಯಾಗ ಅಧಿಕಾರ. ಸಿದ್ದರಾಮಯ್ಯನವರು ನಮ್ಮ ನಿಮ್ಮ ಅಣ್ಣತಮ್ಮಗಳು, ಯಡಿಯೂರಪ್ಪ ನಮ್ಮ ನಿಮ್ಮ ಅಣ್ಣತಮ್ಮಗಳು, ಕುಮಾರಸ್ವಾಮಿ ಯಾವ ಪಕ್ಷದವ್ರು ಬಂದ್ರು ಅವರು ನಮ್ಮ ಅಣ್ಣತಮ್ಮಗಳು ಅದಾರಲ್ರಿ. ಪಕ್ಷ ಆದ್ರೆ ಇರುವಲ್ದಕ್ಕ. ಪ್ರಜಾಪ್ರಭುತ್ವದಲ್ಲಿ ಜನರ ಕೈಯಾಗ ಅಧಿಕಾರ ಬಂದ್ಬಿಟ್ಟತಿ. ಮುಂದಿಂದ ಮಾತಾಡೋದು ನಾವು, ನಾವೇನು ಮಾಡ್ಬೇಕು ಪ್ರಜೆಗಳಾಗಿ, ಅದನ್ನು ನಾವು ಮಾಡ್ಬೇಕು. ಕನ್ನಡ ಶಾಲೆ ಮುಚ್ಚಾಕತ್ತೇವೆ ಅಂದ್ರೆ ಮತ್ತೆ ವಿದ್ಯಾರ್ಥಿಗಳು ಎಲ್ಲಿದ್ರು ತಕೊಂಡು ಕುಂದ್ರಬೇಕಾ ಅಲ್ಲಿ? ಇವ್ರು ಬಂದಿದ್ರು. ನಾನೊಮ್ಮೆ ಇನ್ನೂ ಅವಾಗ ಕನ್ನಡ ಸಂಸ್ಕೃತಿ ಇಲಾಖೆ ಒಳಗೆ ಕಮಿಷನರ್ ಆಗಿದ್ದೆ. ಈ ಗಡಿಂಗ್ ಗ್ಲಾಸ್ ಹತ್ರ, ಆ ಗಡಿಂಗ್ ಗ್ಲಾಸ್ದರ ಅಲ್ಲಿ ಒಂದು ಅಕ್ಕ ಮಹಾದೇವರ ಹೆಸರಲ್ಲಿ ಒಂದು ಅಕ್ಕವ್ರೆ, ಅಲ್ಲಿ ಒಂದು ಸಂಸ್ಥೆ ಐತೆ. ಅವರು ಸ್ವಾಮಿಗಳು ಬರೋ ತನಕ ಮಾತಾಡ್ಬೇಕಾ? ಬೇಕಾದ್ರೆ ಎರಡು ದಿವಸ ಮಾತಾಡ್ತೀನಿ. ಇಲ್ಲ ಇಲ್ಲ, ಅದಕ್ಕೆ ಕೇಳಿದೆ. ಒಂದು ಹದಿನೈದು ಇಪ್ಪತ್ತು ಮಿನಿಟ್ ಸಾಕಿಲ್ಲ. ಅಕ್ಕನ ಬಳಗ ಬಂದರೆ ಬಂದರು ನೋಡ್ರಿ, ಅವ್ರಿಗೆ ಪ್ರೊಫೆಸರ್ ನೆನಪೈತಿ ತಿಮ್ಮಕ್ಕ ಬಂದ್ರು. ಏನಂದ್ರೆ ನಮ್ಮಲ್ಲಿ ಇದು ನಡಿಬೇಕು, ಸಂಘ ನಡಿಬೇಕು, ಶಾಲೆ ನಡಿಬೇಕು ಅಂದ್ರು. ಐತಲ್ರಿ, ಮತ್ತೆ ಮಂಜೂರಾಗ್ಯದಲ್ಲ ಅನ್ಯ. ಚಂದ್ರಕಾಂತ್ ಬೆಲ್ಲದವರು ಗಡಿ ಅಭಿವೃದ್ಧಿ ಪ್ರದೇಶದ ಅಧ್ಯಕ್ಷರಿದ್ರು. ನಾನು ಕರ್ಸಿದ್ರು, ಬಾರಪ್ಪ ಅಂತೇಳಿ ಹೋದೆ. ಹಿಂಗೆ ನಡದೈತೆ ಅಂತೇಳಿ ನಾ ಅಂದೆ, ನಾನೇ ಬರ್ತೀನಿ ಹೇಳ್ರಿ ಅಂದೆ. ನಾ ಬರ್ತೀನಿ ಅಲ್ಲಿ ಶಿಕ್ಷಣ ಇಲಾಖೆಯ ಅವ್ರು ಕೂಡ ನಾನು ಮಾತಾಡ್ತೀನಿ, ಅವ್ರ ಅವಶ್ಯಕತೆ ಅನಿಸಿದ್ರೆ ನಾ ತಿರುಗಿ ಬೆಳಗಾವಿಗೆ ಬಂದು ಮುಂಬೈಗೆ ವಿಮಾನ ಹಿಡಿದು ಹೋಗ್ತೀನಿ, ಅಲ್ಲಿ ಅಲ್ಲಿ ಶಿಕ್ಷಣ ಮಂತ್ರಿ ಭೇಟಿ ಹಾಕಿನಿ ಅಂದೆ. ಹಂಗಾರೆ ವಯಸ್ಸು ನಮ್ಗೆ ಸಮಯ ಸಮಯ ಕೊಡ್ತೀವಿ, ನೀವು ಪ್ರಯತ್ನ ಮಾಡ್ರಿ ಅಂತ ಹೇಳಿದ್ರೆ ಆರು ತಿಂಗಳು ದಿವಸ ವಾರಕ್ಕೊಮ್ಮೆ ಫೋನ್ ಮಾಡಿಸಿದೆ ಅವ್ರ ಆಫೀಸಿಂದ. ಏನಾರ ಮಾಡ್ತೀರಿ ನೀವು, ಮಕ್ಕಳು ಕಳಿಸ್ತೀರೇನು? ಈಗ ಶಾಲೆ ನಡಿಬೇಕಂದ್ರೆ ಮಕ್ಕಳು ಬೇಕಲ್ರಿ. ನಲ್ವತ್ತು ಬೇಡ, ಒಂದು ಹದಿನೈದು. ನಾ ಹೇಳಿದೆ, ಹದಿನೈದು ಮಕ್ಕಳನ್ನ ನೀವು ಒಂದು ತರಗತಿ ಕೊಟ್ರೆ ಖಂಡಿತವಾಗಿ ನಾನೇ ಬಂದು ನಿಂತು ಅದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದೆ. ಇಲ್ಲಿವರೆಗೂ ಅವ್ರು ಹೇಳಿಲ್ಲ, ಹದಿನೈದು ವರ್ಷ ಆಗಿ ಹೋತು. ಆದ್ರಿಂದ ನಾವು ಎಲ್ಲನೂ ಸಮ್ಮೇಳನದಾಗ ನಾವು ಮಾತಾಡೋದು ಒಪ್ತೀನಿ, ಆದ್ರೆ ನಾವು ಏನು ಮಾಡಿವಿ ಅಂದ್ರೆ ಸ್ವಲ್ಪ ಸಣ್ಣ ಹೇಳ್ಬೇಕಲ್ಲ, ಮತ್ತೆ ಎಲ್ಲದೂ ಇಲ್ಲ ಅಂತ ಹೇಳ್ಬಿಟ್ರೆ. ನಮ್ಮ ಅವಧಿಯೊಳಗೆ ಒಂದನೇ ಸಮ್ಮೇಳನ ರಾಯಚೂರು ನಡೀತು. ಅಲ್ಲಿ I I T ಕೇಳಿದ್ರು ಅವರು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ. ಆವಾಗ ಇನ್ನೂ ಧಾರವಾಡಕ್ಕೆ ಆಗಕತ್ತಿತ್ತು, ನಡೆದಿತ್ತು ಧಾರವಾಡಕ್ಕೆ. ನಾವಂದ್ವಿ ಇಲ್ಲೇ ಪಕ್ಕದೊಳಗೆ ಧಾರವಾಡ ಐತಿ, ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟ್ರು, ಕೊಡೋದು ಭಾಳ ಕಷ್ಟ ಅಂತ ಹೇಳಿದ್ರು. ಇಲ್ಲ, ಹಠ ಹಿಡಿದು ಮಾಡಿಸಿದ್ರು. ಕಡೆಗೆ ಹೋರಾಟ ಮಾಡಿ ಮಾಡಿದ ಮೇಲೆ ಇವತ್ತಿನ ಟ್ರಿಪಲ್ I T ಆಗಿದೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಇನ್ನೊಂದು ಇನ್ಫಾರ್ಮೇಶನ್ ಟೆಕ್ನಾಲಜಿ ಅಂತ ಅಲ್ಲಿ ಒಂದಾಗೈತೆ ಅಂತ. ಅಷ್ಟರ ಆಯ್ತಲ್ಲ ಅಂತ ಅಂದ್ರೆ ಹೋರಾಟದ್ದು. ಆಮೇಲೆ ಈ ಕನ್ನಡ ಮಾಧ್ಯಮದಲ್ಲಿ ಕಲಿತ ಹುಡುಗರಿಗೆ ಮೀಸಲಾತಿ, ಅವರು ಗಡ್ಡಿಗೌಡರು ಕನ್ನಡದವ್ರಿಗೆ ಮೀಸಲಾತಿ ಅಂದ್ರು. ಕನ್ನಡದವ್ರಿಗೆ ಮೀಸಲಾತಿ ಅಲ್ಲದು, ಕನ್ನಡ ಮಾಧ್ಯಮದಲ್ಲಿ ಕಲಿತವ್ರಿಗೆ ಮೀಸಲಾತಿ. ಕನ್ನಡಿಗರಿಗೆ ಮೀಸಲಾತಿ ಕೊಡಕ್ಕಾಗಲ್ಲ, ಯಾಕಂದ್ರೆ ಮತ್ತೆ ಎಲ್ಲ ಭಾಷೆಯವರು ಕೇಳ್ತಾರೆ. ಕನ್ನಡ ಮಾಧ್ಯಮದಲ್ಲಿ ಕಲಿತಂತವ್ರಿಗೆ ಉದ್ಯೋಗದೊಳಗೆ ಎಲ್ಲ ಕೊಡ್ಬೇಕಂತಂದ್ರಲ್ಲ, ಉದ್ಯೋಗದಲ್ಲಿ ಕೊಡ್ಬೇಕಂತ ಹೇಳಿ ಮೊದ್ಲಿಂದ ಹೋರಾಟ ಐತಿ. ಸರೋಜಿನಿ ಮಹಿಷಿ ವರದಿ ಅದೆಲ್ಲ ಐತಿ, ಈಗೂ ನಾವು ಮಾಡ್ತೀವಿ ಬೆಂಗಳೂರಾಗ. ಆದ್ರೆ ಅದ್ರೊಳಗ ಹೊರನಾಡ ಕನ್ನಡಿಗರ ಸಮಾವೇಶ ಮಾಡಿದಾಗ ಆ ಮಕ್ಕಳಿಗೂ ಕೊಡಿಸ್ರಿ ಅನ್ನೋ ಶೇಕಡ ಐದರಷ್ಟು ರಿಸರ್ವೇಶನ್ ಈಗ ಐತಿ ಮಕ್ಕಳಿಗೆ. ನಾವೇನ್ ಮಾಡಿದ್ವಿ ಹಂಗಾರೆ, ಹೊರನಾಡ ಕನ್ನಡಿಗರ ರಾಷ್ಟ್ರೀಯ ಸಮಾವೇಶ ಮಾಡಿದಾಗ ಡೆಲ್ಲಿ ಮತ್ತು ಮುಂಬೈದಲ್ಲಿ ನಿರ್ಣಯ ತಗೊಂಡು ಒತ್ತಾಯ ಹಾಕಿ ಆ ಶೇಕಡ ಐದರೊಳಗೆ ಇವತ್ತು ಅನಂತಪುರದ ಹುಡುಗ ಅಥವಾ ಇಲ್ಲೇ ಕನೇರಿ ಒಬ್ಬ ಹುಡುಗ ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ದ ಅಂದ್ರೆ ನೌಕರಿ ಒಳಗ ಇಲ್ಲಿಯರಿಗೆ ಹೆಂಗ್ ಕೊಡ್ತಾರ ಹಂಗ ಮೀಸಲಾತಿಯನ್ನು ಅವ್ರಿಗೂ ಕೊಡುವಂತ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದು ಎರಡನೇದು. ಮೂರನೇದು, ಕನ್ನಡ ಮಾಧ್ಯಮದೊಳಗ ಹುಡುಗರು ಯಾರು ನಾವು ಮಾತಾಡ್ತೀವಿ, ಆದ್ರೆ ಯಾರು ಕನ್ನಡ ಮಾಧ್ಯಮ ಕಳ್ಸೋದಿಲ್ಲ. ವೇದಿಕೆ ಮೇಲೆ ಚಂದ ಅದು ಮಾತಾಡಕ ಅದು, ಆದ್ರೆ ಇದಕ್ಕೆ ಬಂದಾಗ ಎಲ್ಲ ಕಡೆ ಹಂಗಾಗೈತಿ. ಇದು ಬೇರೆ ಕನ್ನಡದ ಒಂದ ಅಲ್ರಿ, ಪ್ರಾಂತೀಯ ಭಾಷೆಗಳು ಬಹಳ ನುಗ್ಗಾಗಿ ಹೋಗ್ತಾ ಇವೆ ಈಗ. ಒಂದು ಇಂಗ್ಲಿಷನ್ನ ನಾವೇ ಹೇರ್ಕೊಂಡ್ಬಿಟ್ಟಿವಿ, ಹಿಂದಿಯನ್ನ ಕೇಂದ್ರ ಸರ್ಕಾರಗಳು ಹೇರ್ತಾವ ನಮ್ಮ ಮೇಲೆ. ಕೇಂದ್ರ ಸರ್ಕಾರ ಹೇರೇ ಹೇರ್ತದೆ ಹಿಂದಿನ. ಎತ್ಲಾಗ ಬದುಕ್ಬೇಕು ಕನ್ನಡ. ಅದಕ್ಕೆ ನಾವು ಮನೆಯೊಳಗೆ ಕನ್ನಡ ಮಾತಾಡೋದು, ಎಲ್ಲ ಕಡೆ ಕನ್ನಡ ಮಾತಾಡೋದು, ಮಾಲ್ನೊಳಗೆ, ಅಂಗಡಿಯೊಳಗೆ, ವ್ಯಾಪಾರದೊಳಗೆ ಅದನ್ನು ಶುರು ಮಾಡ್ಬೇಕು ನಾವು. ಮನೆ ಕನ್ನಡ ನಾವು ಮಾತಾಡೋದಲ್ಲ, ಮಕ್ಕಳು ಕೂಡ ಇಂಗ್ಲೀಷು ಅದು ಎಲ್ಲ ಇದೆಲ್ಲ ಹಂಗೆ ಆಗಬಾರ್ದು. ಸೊ ನಾವೇನ್ ಮಾಡಿದೆ ಹಂಗಾರೆ ಏನ್ ಮಾಡ್ಬೇಕು?
ಸಣ್ಣ C B S C schools ಅದಾವಲ್ಲ, ಅಲ್ಲಿ ಕನ್ನಡ ಆಪ್ಷನ್ ಕನ್ನಡನ ಇರಲಿಲ್ಲ. ತಗೋಬೇಕು ಅಂದ್ರೂ ಕನ್ನಡ ಹುಡುಗರಿಗೆ ಇರಲಿಲ್ಲ. ಹೋರಾಟ ಮಾಡಿ ಬರ್ಗೂರವ್ರನ್ನ ಕರ್ಕೊಂಡು, ಎಸ್ ಜಿ ಸಿದ್ದರಾಮಯ್ಯ ಅವ್ರನ್ನ ಕರ್ಕೊಂಡು ಹೋಗಿ ನಾವು ಅವಾಗಿದ್ದಂಥ ಶಿಕ್ಷಣ ಮಂತ್ರಿಗಳನ್ನ ಭೇಟಿಯಾಗಿ, ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಒತ್ತಾಯ ಮಾಡಿದ ಮೇಲೆ, ಎರಡು ವರ್ಷ ಸತತ ಒತ್ತಾಯ ಮಾಡಿದ ಮೇಲೆ ಈಗ ಶಾಲೆಗಳಲ್ಲಿ ಕನ್ನಡ ಕಲೀಲಿಕ್ಕೆ ಅವಕಾಶ ಇದೆ ಸಿ ಬಿ ಎಸ್ ಸಿ ಶಾಲೆಯಲ್ಲಿ. ಮೊದಲು ಇರಲಿಲ್ಲ. ಮತ್ತೆ ಎಲ್ಲರೂ ಸುಮ್ಮನೆ ಕುಂತಿದ್ರು. ಸಿ ಬಿ ಎಸ್ ಸಿ ಶುರುವಾಗಿ ಆಗಲೇ ಐವತ್ತು ವರ್ಷ ಆಗೈತಿ, ಆಗಿತ್ತು ಕನ್ನಡ ಇತ್ತು, ಕನ್ನಡ ಇರಲಿಲ್ಲ ಅಲ್ಲಿ. ಏನಮ್ಮ ಬೇಡ, ಅಜ್ಜಾರು ಬರೋದಿಲ್ಲ ಅಂತ್ರಿ, ಹಂಗಾರೆ ನಾ ಸಂಜೆ ತನಕ ಮಾತಾಡ್ಬೋದು. ಇಲ್ಲ ಇಲ್ಲ ಇಲ್ಲ, ನಮಗೂ ಆಗಂಗಿಲ್ಲ ರೀ ಅಷ್ಟೇ. ಆಮೇಲೆ ಏನ್ರ ಪ್ರಶ್ನೋತ್ತರ ಬಂದ ಬರ್ತಾವ, ಅದಕ್ಕೆ ಅವಕಾಶ ಕೊಡ್ತೀನಿ. ಯಾಕಂದ್ರೆ ನಾವು ಹೋದಲ್ಲೆಲ್ಲ ಅದು ಇರೋದ, ನೀವು ಬರೀ ಮಾತಾಡ್ತೀರ ಕೆಲಸ ಮಾಡ್ತೀರ ಅಂತ ಜನ ಪರೀಕ್ಷೆ ಮಾಡ್ತಾರಲ್ರಿ. ಆದ್ರಿಂದ ಸೊ ಈಗ ಬೆಳಗಾವಿ ಜಿಲ್ಲಾದಿಂದ ಇಲ್ಲಿ ಇಲ್ಲಿ ಈಗ ಅಕ್ಕವ್ರು ಹೇಳ್ಯಾರ, ಎಂದಾದರೂ ಕನ್ನಡ ಸಾಹಿತ್ಯ ಪರಿಷತ್ನವರು ಇಲ್ಲಿ ಭವನ ಕಟ್ಸ್ಯಾರ. ಇದನ್ನು ಕಟ್ಸಿದ್ದು ನಾ ಎಷ್ಟು ಡೈರೆಕ್ಟರ್ ಕಮಿಷನರ್ ಇದ್ದೆ ಅವಾಗ, ಜಾಗದ ಬಗ್ಗೆ ಈ ಭವನದ ಬಗ್ಗೆ ಅನುಕೂಲ ಮಾಡಿಕೊಟ್ಟೆ ಸರ್ಕಾರದ ವತಿಯಿಂದ. ಅದು ನನ್ನ ನನ್ನ ರೋಲ್ ಅದ್ರಾಗ ಸಣ್ಣದಂತೀನಿ ನಾನು. ಇರಲಿ, ಈ ಅಧಿಕಾರಿ ಕೈಯಾಗ ಶಿಫಾರಸು ಮಾಡಿದ್ವಿ. ಅವಾಗ ಯಡಿಯೂರಪ್ಪ ಸಾಹೇಬ್ರಿದ್ರು, ಅಪ್ರೂವ್ ಮಾಡ್ಕೊಂಡು ಅದು ಅದು ಬೇರೆ. ಆದ್ರೆ ನಾವೇ ಮಾಡಿದ್ದಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ನಾಗ ಅವಾಗ ಇಲ್ಲಿ ಟ್ರಸ್ಟ್ ಎಲ್ಲ ಆಗ್ಯಾವಲ್ರಿ ನಮ್ಮ ಅವಧಿ ಒಳಗು, ಬೆಟಗೇರಿ ಕೃಷ್ಣ ಶರ್ಮಾ ಟ್ರಸ್ಟು ಅಕ್ಕವ್ರೆ ಇವೆಲ್ಲ ಆಗ್ಯಾವಲ್ರಿ. ಹಾ, ಆಮೇಲೆ ಬಸವರಾಜ ಕಟ್ಟಿಮನಿ ಟ್ರಸ್ಟು ಅವೆಲ್ಲ ನಮ್ಮ ಅವಧಿ ನಾವು. ಅದು ಸರ್ಕಾರದ್ದು, ಅದಕ್ಕೆ ಅದನ್ನು ಸ್ವಲ್ಪ ಕಡಿಮೆ ಹೇಳ್ತೀನಿ. ಇಲ್ಲಿ ಈ ಸಾಹಿತ್ಯ ಪರಿಷತ್ ಹುಟ್ಟಿದ ಮೇಲೆ ಎಲ್ ಎಲ್ಲಿಯಾದ್ರೂ ಒಂದು ಭವನ ಕಟ್ಸ್ಯಾರ ಇಲ್ಲಿ ಯಾಕಂದ್ರೆ ನಿಮ್ಮ ಅವಧಿಯೊಳಗೆ ಕಟ್ಸಿದ್ದು ಕನ್ನಡ ಸಾಹಿತ್ಯ ಪರಿಷತ್ತು. ಹೇಳ್ರಿ ಅಕ್ಕವ್ರು ನೋಡಿ ಹುರುಪ್ ಬಂತು.
ಅಲ್ರಿ, ಕಟ್ಸಿದಾರ, ಬಟ್ they are unknown. ಅಂದ್ರ ಅವು ಅವು ಕನ್ನಡ ಸಾಹಿತ್ಯ ಪರಿಷತ್ತದ ಕೆಲ್ಸಕ್ಕೆ ಅಸ್ತಿತ್ವದಲ್ಲಿಲ್ಲ. ಬೇರೆ ಬೇರೆ ಕೆಲ್ಸ ಅಲ್ರಿ, ಅವು ಬೇರೆ ಬೇರೆ ಕೆಲಸ ನಡೆದಿದಾವ.
ಅಸ್ತಿತ್ವದಲ್ಲಿ ಇಲ್ಲ ಅಂದ್ರೆ ಮತ್ತೆ ಇಲ್ಲ ಅಂದಂಗ ಆತಲ್ರಿ. ಹ್ಮ್ ನಡೆದಿದಾವ.
ನಮ್ಮ ಬೈಲಹೊಂಗಲ್ದಾಗೆ ಇತ್ತು ಅದು ಒಂದು ಮಠದಾಗ ಇತ್ರಿ.
ಮತ್ತೆ ಅವ್ನು ಟೇಕ್ ಓವರ್ ಮಾಡ್ರಿ ಈಗ.
ಇಲ್ಲ, ಅವ್ರ ಮೊನ್ನೆ ಅದ ಮಠ ಕೆಡವಿದರು.
ಅಲ್ಲ, ಅದ ಮಠದ್ದದ ಹಂಗಾರ.
ಮಠದಲ್ರಿ, ಕನ್ನಡದ ಭವನ ಇಲ್ಲದಾರಲ್ಲ ಚರಂತಿ ಮಠ ಭಾಳಷ್ಟು ಸ್ಯಾಂಕ್ಷನ್ ಮಾಡಿದಾರ, ಕೇಳ್ರಿ ಅವರಿಗೆ.
ಹಾ, ಅಲ್ಲ, ಮತ್ತದು ಆಗಿತ್ತಂದ್ರೆ ತಗೋಬಹುದಾಗಿತ್ತು. ನಾ ಇದ್ದಾಗ ಹೇಳಿದ್ರೆ ನಾ ಅಕ್ವೈರ್ ಮಾಡಿಬಿಡ್ತಿದ್ದೆ.
ನಾನು ಮೊನ್ನೆ ನೋಡೀನ್ರಿ.
ಹಾ, ಅದೇ ಮತ್ತೆ ನಮ್ಮ ಗಮನಕ್ಕೆ ಬಂದಿಲ್ರಿ ಅಕ್ಕ.
ಇಲ್ರಿ ಸರ, ಕೆಲವು ಕೆಲವು ನಮ್ಮ ಇಲಾಖೆಯಿಂದನೂ ಆಗಿದ್ದು ರೀ ಸರ.
ಹಾ, ಅದು ಸರ್ಕಾರದ್ರಿ.
ನಮ್ಮ ಹಾಂ, ಅವು ಆಗ್ಯಾವ್ರಿ ಕೆಲವು.
ಅದೇ ಅದೇ ಅದನ್ನ ಹೇಳಿದ್ ನಾನು. ನಾ ಮಾತಾಡೋದು ನೋಡ್ರಿ, ಈಗ ಸರ್ಕಾರದ ಮುಗೀತು ಅಂದೆ, ಮತ್ ನಾ ಹೇಳಕತ್ತೀರಿ ಮೂರು ದಿವಸ ಹೇಳ್ತೀನಿ ಸರ್ಕಾರದ.
ಅದ ಅವು ಕೆಲವು ಆಗ್ಯಾವ್ರಿ, ಪರಿಷತ್ತಿನಿಂದ ಕೆಲವು ಆಗ್ಯಾವ,
ಹೌದು, ನಾ ಹೇಳೋ ವಿಷಯ, ನನ್ನ ಪ್ರಶ್ನೆ ಏನಿತ್ತು ಅಕ್ಕರ, ನಿಲಗಂಗ ಚರಂತಿಮಠ ಅಕ್ಕರ್ ಕೂಡ್ರಿ. ಹಾ, ಅದೇ ರೀ, ಅದು ಒಂದು ಇಪ್ಪತ್ತು ಲಕ್ಷ ಬಾರ್ಡರ್ ಇದ್ದಾಗ ನಾವು ಇದ್ದಾಗ ಮಾಡಿದ್ರು ಅದನ್ನು.
ಪರಿಷತ್ತಿನಿಂದ
ಮತ್ತೆ ಅದೇ ನೋಡ್ರೆ, ಅದು ನಾ ಇದ್ದಾಗ ಮಾಡಿದ್ದು ಗಡಿ ಭವನ. ಮತ್ತೆಲ್ಲ ನಂದ ಹೇಳ್ಕೊಂತೀನಿ ಅನ್ನಂಗೆ ಆಕೈತಿ. ಅದಕ್ಕೆ ಬೇಡ ಅಂತ ಸರ್ಕಾರದ ಈಗ ಸದ್ಯಕ್ಕೆ ಬೇಡ್ರಿ. ನೀಲಗಂಗಾ ಚರಂತಿ ಮಠಕ್ಕವರು ಇಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಇದ್ರು, ಒಳ್ಳೆ ಕೆಲಸ ಮಾಡ್ಯಾರ. ಆ ಇಲಾಖೆ ಒಳಗೆ ನಾನು ಕಮಿಷನ್ ಆಗಿದ್ದಾಗ ಅವಾಗ ನಿವೃತ್ತ ಆಗಿದ್ರು ಅವರು. ಆದ್ರಲ್ಲೆಲ್ಲ ಇಲ್ರಿ, ಚರಂತಿ ಮಠ ಮೇಡಮ್ ಇದ್ದಾಗ ಬಹಳ ಒಳ್ಳೆಯವರು ಇದ್ರು ಅಂತ ಗಡ್ಡಿಗೌಡರು ಏನು ಮಂತೇಶ್ ಎಲ್ಲರೂ ಹೇಳ್ತಾರೆ, ಅವ್ರು ಒಳ್ಳೆ ಕೆಲಸ ಮಾಡ್ಯಾರ. ಅದು ಸಾಹಿತ್ಯ ಪರಿಷತ್ ವತಿಯಿಂದ ಎಲ್ಲಿ ರಾಜ್ಯದಾಗ ಆಗಿದ್ದಿಲ್ರಿ, ಎಲ್ಲೋ ಒಂದೋ ಎರಡೋ ಇಲ್ಲ ಆಗಿರ್ಬೇಕು ಐವತ್ತು ವರ್ಷದಾಗ. ಎಲ್ಲಿನೂ ಕನ್ನಡ ಸಾಹಿತ್ಯ ಪರಿಷತ್ತಿನೂ ಕನ್ನಡ ಭವನಗಳು ಆಗಿರಲಿಲ್ಲ. ಅಂಥದ್ದು ಈ ಜಿಲ್ಲೆಯೊಳಗೆ ನಾಲ್ಕು, ಒಂದೊಂದಕ್ಕೆ ಇಪ್ಪತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದೆ. ಅದು ಮತ್ತೆ ಅಕ್ಕ ಅವ್ರು ಹೆದರಿಸಿ ನಮ್ಮನ್ನ ಜಾಸ್ತಿ ತಗೊಂಡ್ರ ಇದಕ್ಕೆ ಘೋಡಗೇರಿ ಇದಕ್ಕೆ, ಅದು ಬೇರೆ ವಿಷಯ. ಎಲ್ಲಕ್ಕೂ ಕೊಟ್ಟಿವಿ. ನೀವು ಕೆಲಸ ಮಾಡಿ ಯು ಸಿ ಕೊಡ್ರಿ ಅಂದ್ರೆ ಯುಟಿಲೈಸೇಷನ್ ಸರ್ಟಿಫಿಕೇಟ್, ಬಳಕೆ ಪ್ರಮಾಣ ಪತ್ರ ಕೊಡ್ರಿ, ಹೆಚ್ಚಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ವಿ. ಕೆಲಸ ಆಗ್ಲಿಲ್ಲ, ಎಲ್ಲ ನಾವು ಮಾಡ್ಸಕ್ ಆಗೋದಿಲ್ಲ. ಆದ್ರೂ ಅಕ್ಕಾರು ಗಟ್ಟಿಗಿತ್ತಿಯವರು ಅವ್ರ ಕಾಲದೊಳಗ ನಾಲ್ಕಕ್ಕೆ ಒಳ್ಳೆ ಚಾಲನೆ ಕೊಟ್ಟಾರ. ಅದಕ್ಕೆ ಅವರನ್ನು ಅಭಿನಂದನೆ ಸಲ್ಲಿಸ್ತೇನೆ. ರಾಜ್ಯದೊಳಗ ಎಲ್ಲಿ ಒಂದ ಅವಧಿ ಒಳಗ ನಾಲ್ಕು ಆಗಿಲ್ಲ ಬೇಕಾರೆ ನಿಮ್ಮದೇ ವಿಕ್ರಮ. ಆದ್ರಿಂದ ಹೌದು, ಕೆಲಸ ಆಗಿದ್ದು ಹೇಳ್ಬೇಕಲ್ಲ. ಬೇರೆ ಒಂದು ಗುಲ್ಬರ್ಗ ಕಡೆಯಲ್ಲಿ ಒಂದು ನಾ ಐದು ಆರು ಜಿಲ್ಲಾದಾಗ ಆಗೈತೆ ಹಿಂಗೆ. ಅದು ಬೆಸ್ಟ್ ಜಿಲ್ಲಾದೊಳಗ ಬೆಳಗಾವಿ ಕೂಡ ಒಂದು. ಆದ್ರಿಂದ ಇಂಥ ಕೆಲಸ. ಆಮೇಲೆ ಇದು ವಿಶ್ವ ಕನ್ನಡ ಪಾಟೀಲ್ ಹೇಳಿದ್ರಲ್ಲ, ಆರು ವರ್ಷ ನೆನಗುದಿಗೆ ಬಿದ್ದಿತ್ರಿ ಸರ್, ನಿಮ್ಗೆ ಗೊತ್ತೈತಿ. ಹಾ, ಆರು ವರ್ಷ ನೆನಗುದಿಗೆ ಬಿದ್ದಿತ್ತು. ಸನ್ಮಾನ್ಯ ಕುಮಾರಸ್ವಾಮಿ ಸಾಹೇಬರು ಸಿ ಎಂ ಇದ್ದಾಗ ನಿರ್ಣಯ ತಗೊಂಡ್ರು. ಒಂದೇದು ರಾಮಕೃಷ್ಣ ಹೆಗಡೆ ಸಾಹೇಬರು ಇದ್ದಾಗ ಆತು, ಏಯ್ಟಿ ಫೈವ್ ಡಿಸೆಂಬರ್ದಾಗ ಮೈಸೂರಾಗ. ಎರಡನೇದು ಮಾಡ್ಬೇಕಂತ ತಗೊಂಡ್ರ ನಿರ್ಣಯ, ಅದು ಏನೋ ಜಂಟಿ ಸರ್ಕಾರ ಏನಿತ್ತಲ್ಲ ಅವಾಗ ಕುಮಾರಸ್ವಾಮಿ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಮಾಡಕ್ ಆಗ್ಲಿಲ್ಲ. ಸುವರ್ಣ ಕರ್ನಾಟಕ ಅಂತೇಳಿ ಶುರು ಮಾಡಿದ್ರು, ಆಗ್ಲಿಲ್ಲ. ಹಂಗ ಅದು ಮುಂದುವರ್ಕೊಂತ ಬಂತು. ನಾನು ಇಲಾಖೆ ಒಳಗೆ ಬಂದ ಮೇಲೆ, ನಾನು ಅನ್ಬಾರ್ದು ಆದ್ರೂ ಕೂಡ ಇಲಾಖೆ ಒಳಗೆ ಬಂದ ಮೇಲೆ ಎಲ್ಲಿ ಎತ್ತಪ್ಪ ಕಡತ ಅಂತ ಕೇಳಿದೆ. ನಾನೇ ಕಡತ ತೆಗೆಸಿ ಮತ್ತದನ್ನ ಅಡ್ಡಾಡಿ ಗೋವಿಂದ ಕಾರಜೋಳ ಸಾಹೇಬರು ನೆನೆಸ್ಬೇಕು, ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳು. ಅವರ ಹಿಡ್ಕೊಂಡು ಯಡಿಯೂರಪ್ಪ ಸಾಹೇಬ್ರ ಹತ್ರ ಹೋಗಿ ಮಾಡಲೇಬೇಕು ಅಂತೇಳಿ ಹಠ ತೊಟ್ಟು ಇಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಎರಡನೇದಾಗಂಗ್ ಮಾಡಿದ್ವಿ. ಈ ಬೆಳಗಾವಿ ಜನಕ್ಕೆ ಎಷ್ಟು ಋಣಿಯಾಗಿದ್ರು ಕಡಿಮೆ ನಾನು. ಅಷ್ಟೊಂದು ಅದ್ಭುತವಾದಂಥ ಹದಿನೆಂಟು ಲಕ್ಷ ಜನ ಮೂರು ದಿವಸ ಅದನ್ನು ವೀಕ್ಷಣೆ ಮಾಡಿದ್ರು. ಎಷ್ಟು ನೋಡ್ರಿ, ಸುಮ್ಮನೆ ನಾವು ಕನ್ನಡ ಮರಾಠಿ ಮಾತಾಡ್ತೀವಿ, ಒಂದ್ ಲೀಟರ್ ಗದ್ದಲಾತ ತಾವೆಲ್ಲರೂ ಇದ್ರಿ ಅದ್ರಾಗ. ಏನ್ರಿ ಪಾಟೀಲ್ರ, ಒಂದ್ ಒಂದ್ ಎಲ್ಲಿ ಒಂದ್ ಸಣ್ಣ ಕಲ್ಲು ಬಿದ್ದಿಲ್ಲ, ಒಂದ್ ಕ್ಯಾಕಿ ಹೊಡೆದಿಲ್ಲ, ಸಿಗಡಿ ಹೊಡೆದಿಲ್ಲ ಯಾರು. ಅಂದ್ರೆ ನಾವು ಅಂದ್ರೆ ನಾ ಹೇಳೋದೇನಂದ್ರೆ, ಮೊದಲು ನಾನು ಒಳ್ಳೆಯವನಾಗಿರ್ಬೇಕು.
ಫಂಕ್ಷನ್ ಒಳಗದ.
ನಾನು ಒಳ್ಳೆಯವನಾಗಿದ್ರೆ ನಾಡೆಲ್ಲ ಒಳ್ಳೆಯದು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಕೈಯಾಗ ಇದಿರ್ತೈತಿ ಅಧಿಕಾರ, ಬರೋಬ್ಬರಿ ಕಾಲು ಮುರಿಸ್ಬೋದು, ಕೈ ಮುರಿಸ್ಬೋದು. ಆದ್ರಂತ ಪ್ರಸಂಗ ಬರಲೇ ಇಲ್ಲ. ಅಂದ್ರೆ ಜನ ನಮಗಿಂತ ಒಳ್ಳೆಯವರು ಅನ್ನೋದನ್ನ ಆಳುವವರು ಅಧಿಕಾರಿಗಳನ್ನ ಹಿಡ್ಕೊಂಡು ತಿಳ್ಕೊಬೇಕು ನಾವು.
ತಿಳ್ಕೋಬೇಕು. ಈಗ ಯಾವುದೇ ಸಮಸ್ಯೆ ನಾವು ತಗೊಂಡು ಹೋದ್ರು ಈ ಸಿದ್ದರಾಮಯ್ಯ ಅಪ್ರೂವ್ ಮಾಡಕ್ ಒಲ್ಲೆ ಅಂತಾರ, ಮಾಡೇ ಮಾಡ್ತಾರ. ನನ್ನ ಅನುಭವ ಒಂದು ಆರು ಏಳು ಮುಖ್ಯಮಂತ್ರಿಗಳು ಕೂಡ ನೇರವಾಗಿ ಆಗೈತಿ. ಕನ್ನಡದ ಕೆಲಸಕ್ಕೆ ಯಾವ ಮುಖ್ಯಮಂತ್ರಿಗಳು ಅಥವಾ ಯಾವ ಸರ್ಕಾರವೂ ವಿರೋಧಿಸಿಲ್ಲ, ಪ್ರೋತ್ಸಾಹ ಇಲ್ಲ ಅಂತ ಹೇಳಿದ್ರೆ ಯಾರೋ ಒಬ್ರು ಭಾಷಣದಾಗ, ನಾನು ನೆನಪಿಲ್ಲ ನನಗೆ, ಅಕ್ಕವ್ರ ಕೇಳ್ರಿ, ಪ್ರೋತ್ಸಾಹ ಇಲ್ಲ ಕನ್ನಡಿಗರಿಗೆ, ಕನ್ನಡ ಸಾಹಿತಿಗಳಿಗೆ ಅಂತ ಹೇಳಿದ್ರಲ್ಲ. ಕರ್ನಾಟಕದಲ್ಲಿ ಇದ್ದ ಇದ್ದಷ್ಟು ಅಕಾಡೆಮಿಗಳು, ಪ್ರಾಧಿಕಾರಿಗಳು, ಪ್ರಾಧಿಕಾರಗಳು ಇಡೀ ದೇಶದಲ್ಲಿ ಎಲ್ಲಿ ಇಲ್ಲ. ನಾನು ರಾಷ್ಟ್ರೀಯ ಮಟ್ಟದ ಸಭೆಗೆ ಹೋದಾಗ ಇಷ್ಟೆಲ್ಲ ಅಂತಾರಲ್ಲ, ತಮಿಳುನಾಡಿನಾಗ ಹಂಗ, ಮಹಾರಾಷ್ಟ್ರದಾಗ ಹಿಂಗ ಅಂತ. ನಮ್ಮ ಬಜೆಟ್ಟು ಎರಡು ನೂರ ಹತ್ತು ಕೋಟಿ ರೂಪಾಯಿ ಇದ್ದಾಗ ಮಹಾರಾಷ್ಟ್ರದ ಬಜೆಟ್ಟು ಮೂವತ್ತು ಕೋಟಿ ಇತ್ತು ಸಂಸ್ಕೃತಿ ಇಲಾಖೆಗೆ. ತಮಿಳುನಾಡಿದ್ದು ನಲವತ್ತು ಕೋಟಿ ಇತ್ತು, ಆಂಧ್ರದ್ದು ಹದಿನೇಳು ಕೋಟಿ ಇತ್ತು, ಅಲ್ಲಿ ಕೇರಳದ್ದು ಇನ್ನೂ ಕಡಿಮೆ ಇತ್ತು. ಆದ್ದರಿಂದ ಕರ್ನಾಟಕದಲ್ಲಿ ಸಾಹಿತಿಗಳಿಗೆ, ಕಲಾವಿದರಿಗೆ ಮಲ್ಲಮ್ಮನ್ ಕೇಳ್ರಿ, ಯಾವುದು ಇಲ್ಲಿ ಹಂಗ ಕೊರತೆ ಆಗಷ್ಟು ಸರ್ಕಾರ ಎಂದು ಅನುದಾನ ಕಡಿಮೆ ಮಾಡಿಲ್ಲ. ಈಗ ಬೇರೆ ಬೇರೆ ಕಾರಣಕ್ಕೆ ಸ್ವಲ್ಪ ಈಗ ಹೆಲ್ಡಪ್ ಆಗಿರ್ಬೋದು. ಆದ್ದರಿಂದ ನಾವು ಸರ್ಕಾರವನ್ನ ದೂಷಿಸೋದ್ರ ಬದಲಿ ನಾವು ಏನು ಮಾಡಬೇಕು, ಎಷ್ಟು ನಾವು ಅದರೊಳಗೆ ಭಾಗವಹಿಸ್ಬೇಕು ಅನ್ನೋದನ್ನು ನೋಡಬೇಕು. ದಯವಿಟ್ಟು ಈ ವಸ್ತುಸ್ಥಿತಿ ಏನೈತಲ್ಲ, ಕಾರಣ ಇಲ್ಲಿ ಉತ್ತರ ಕರ್ನಾಟಕಕ್ಕೆ ಸ್ವಲ್ಪ ಪ್ರಾತಿನಿಧ್ಯ ಕಡಿಮೆ, ಅದನ್ನು ನಾನು ಒಪ್ಕೊತೇನೆ. ಆದರೆ ಅಧಿಕಾರದಾಗ ನಾವು ಬಂದಾಗ ಅದನ್ನ ಎಷ್ಟು ಮಾಡಿದೀವಿ ಅನ್ನೋದು ನೀವು ಕೇಳಬೇಕು. ಇಲ್ಲಿ ಬಂದಾಗ ಅಂತರ್ಗೆ ನಾ ಕೇಳಿದ್ರೆ ನಾನು ಹೇಳ್ತೀನಿ, ಅದು ಅದು ಬೇರೆ ವಿಷಯ. ಆದ್ರೆ ನಿಮಗೆಲ್ಲ ಗೊತ್ತೈತೆ ಅಂತ ಅದನ್ನು ರಿಪೀಟ್ ಮಾಡೋದಿಲ್ಲ. ಎಲ್ಲರೂ ಇಲ್ಲಿಯರಿಗೆ ಅಧಿಕಾರ ಇಲ್ಲ, ಬೇಕಾದಷ್ಟು ಅಧಿಕಾರ ಇದೆ, ಸಾಕಷ್ಟು ಕೆಲಸ ಇಲ್ಲಿ ಆಗಿದೆ, ಇನ್ನೂ ಆಗದು ಭಾಳ ಇದೆ. ಆದ್ರಿಂದ ನಾವು ಎಲ್ಲರೂ ಸಂಘಟಿತ ಸಂಘಟಿತರಾಗಿ ಇಂಥ ಕೆಲಸ ಬಂದಾಗ, ಸಾಹಿತ್ಯ, ಸಂಸ್ಕೃತಿ, ಅಭಿವೃದ್ಧಿ, ಈ ಕೆಲ ಇಂಥ ಕೆಲಸಗಳು ಬಂದಾಗ ಪಕ್ಷಾತೀತವಾಗಿ ನಾವು ಹೋರಾಟ ಮಾಡಬೇಕು. ಕೇಂದ್ರ ಸರ್ಕಾರದಲ್ಲಿ ನಾನು ಅದನ್ನೇ ಹೇಳ್ತೀನಿ, ನಮ್ಮವರು ಪಕ್ಷದ ಮೇಲೆ ಹೋರಾಟ ಮಾಡ್ತಾರೆ, ನಮ್ಮ ಎಂ ಪಿಗಳು. ತಮಿಳುನಾಡಿನವರು ತಮಿಳುನಾಡಿಗೆ ಹೋರಾಟ ಮಾಡ್ತಾರೆ. ಎಷ್ಟು ಫರಕ್ ಐತಿ ನೋಡ್ರಿ ನಮಗೂ ಅವ್ರಿಗೆ. ವಿರೋಧ ಪಕ್ಷ ಅವರು, ಆದ್ರೆ ಅವರು ಕೇಂದ್ರ ಸರ್ಕಾರದಿಂದ ಅನುದಾನ ಹೆಚ್ಚಿಗೆ ತಗೊಂಡ್ಬರ್ತಾರೆ. ನಮ್ಮದು ಒಂದೇ ಇದ್ದಾಗಲೂ ನಾವು ಅವ್ರಿಗಿಂತ ಹೆಚ್ಚಿಗೆ ತರಲಿಲ್ಲ. ಈಗ ಬಿಡ್ರಿ, ಈಗ ಇನ್ನೂ ಬೇರೆ ಬೇರೆ ಪಕ್ಷದವರು ಒಂದೇ ಇದ್ದಾಗ ಕೂಡ ತಮಿಳುನಾಡಿನಷ್ಟು ಆಂಧ್ರದಷ್ಟು ನಮ್ ನಮ್ಗೆ ಕೊಳ್ಳಿಲ್ಲ. ಯಾಕಂದ್ರೆ ನಾವು ಜಗಳ ಮಾಡೋದಿಲ್ರಿ. ನಾವು ಸಾಧುಂಗೆ ಸಾಧು ಅಂತೇಳಿ ಏನ್ ಬಿಡಪ್ಪ, ಅವರು ಒಳ್ಳೆಯವ್ರದ ನಾವು ಒಳ್ಳೆಯವ್ರ ಅಂತೀವಿ. ಆದ್ರೆ ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನಂತ ಆಗೋದು ಬಹಳ ಕಡಿಮೆ. ನಾವು ಉಗ್ರ ನರಸಿಂಹರಾಗೋದು ಬಹಳ ಕಡಿಮೆ. ಆದ್ರಿಂದ ನಾವು ಕೂಡ ಕಾಲ ಕಾಲಕ್ಕೆ ಇಂಥದ್ದು ಒಂದು ಸಭೆಗಳನ್ನು ಮಾಡಿ ನಮ್ಮಲ್ಲಿ ಇಂತಿಂಥದರ ಕಡಿಮೆ ಆಗೈತಿ ಒತ್ತಾಯ ಹಾಕ್ಬೇಕು, ಹಂಗ ಪರ್ಸು ಮಾಡ್ಬೇಕು, ಅದು ಅದೇ ಮುಖ್ಯ. ಹಂಗ ಮಾಡಬೇಕು ತಾವು. ನನ್ನ ಅಧಿಕಾರದೊಳಗಿದ್ದಾಗ ನಾನು ಅಲ್ಪ ನನ್ನ ಶಕ್ತಿಯನ್ನು ಉಪಯೋಗಿಸಿ ನಾನು ಮಾಡಿದ್ದೀನಿ, ಅದೆಲ್ಲ ತಮ್ಮ ಕಣ್ಣೆದುರಿಗಿದೆ. ಇನ್ನು ಇವತ್ತಿನ ಸಂದರ್ಭದೊಳಗೆ ಈ ಒಂದು ಗ್ರಂಥ ಅತ್ಯಂತ ಅಪರೂಪವಾದಂಥ ಗ್ರಂಥ, ನನಗೆ ಓದಕ್ಕಾಗಿಲ್ಲ, ಮತ್ತೆ ಎಲ್ಲರೂ ಓದೋ ಒಂದು ಇಲ್ಲಿ ಕೇಳಿದ್ವಲ್ಲ, ಆದ್ರಿಂದ ಅದೆಲ್ಲ ಒಳ್ಳೆ ಗ್ರಂಥ ಆಕೈತಿ. ಅಕ್ಕವ್ರು ಇನ್ನೂ ಇಂಥ ಮಾಡಲಿ, ಆರೋಗ್ಯವನ್ನು ಕಾಯ್ಕೋಬೇಕು ಮಂಗಳಕ್ಕವರು ಎಲ್ಲ. ಮತ್ತೀಗ ಹುರುಪ್ ತೆಗ್ಯಾರ, ಇಂಥೆಲ್ಲ ದಾಖಲೆ ಕೆಲಸ ಮಾಡಕತ್ಯಾರ. ಆದ್ರಿಂದ ತಾವೆಲ್ಲ ಅಂಥದ್ದು ಇದು ಈ ಅವಕಾಶಕ್ಕೆ ನನಗೆ ನನ್ನ ಅವಧಿ ಮುಗಿದಾಗಲೇ ಮೂರುವರೆ ವರ್ಷ ಆಯ್ತು. ಮೂರುವರೆ ವರ್ಷದೊಳಗೆ ಮಂಗಳಕ್ಕರ ಏನು ನೀವು ಹಿಂದಲ್ ಟರ್ಮ್ನೆ ಮಾಡಿದ್ರಿ, ಅದ್ರ ಶೇಕಡ ಹತ್ತರ ಕೆಲಸ ಮಾಡಿರಿ ಹೆಂಗೆ ಕೇಳ್ತೀನಿ ನೋಡ್ರಿ. ನಾನು ಮೂರುವರೆ ವರ್ಷದೊಳಗೆ ಎಷ್ಟು ಸಮ್ಮೇಳನ ಅವಾಗ ಆಗಿದ್ವು, ಎಷ್ಟು ಗ್ರಂಥಗಳು ಅವಾಗ ಪ್ರಕಟ ಆಗಿದ್ವು, ಇತಿಹಾಸ ಇದು. ಹಂಗ ಬೊಗಳಂಗಿಲ್ಲ ಇಲ್ಲಿ ಬಂದು ನಾವು. ನಾನು ಕಾಯಕ ನಿರತ ಕಾಯಕ ಅಂತ ಮಾಡಿನಿಲ್ರಿ, ಯಾಕಂದ್ರೆ ಕಾಯಕ ನಿಮ್ಮ ಅವಧಿನ ಕೊನೆಗೆ ಮಾಡಿದ್ ನಾನು. ಕಾಯಕ ಪಥ ಒಂದನೇದು, ಕಾಯಕ ನಿರತ ಎರಡನೇದು. ಮೂರುವರೆ ವರ್ಷಕ್ಕೆ ಮೂವತ್ತೊಂಬತ್ತು ತಿಂಗಳಿಗೆ ಒಂದು ಮಾಡಿದೆ. ಅದನ್ನ ನೋಡ್ರಿ, ಅದನ್ನು ಕಂಪೇರ್ ಮಾಡಿದರೆ ಇವತ್ತು ಎಷ್ಟು ಕೆಲಸ ಆಗೈತಿ ಹೇಳ್ರಿ. ಸಮ್ಮೇಳನಗಳು ಎಷ್ಟಾಗ್ಯವು, ಗ್ರಂಥಗಳು ಎಷ್ಟು ಪ್ರಕಟ ಆಗ್ಯವು, ಭವನಗಳು ಎಷ್ಟು ನಿರ್ಮಾಣ ಆಗ್ಯವು, ಎಷ್ಟೊಂದು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಕೆಲಸ ಆಗೈತಿ, ರಾಷ್ಟ್ರೀಯ ಮಟ್ಟದಾಗ ಎಷ್ಟು ಕೆಲಸ ಆಗೈತಿ. ಹಂಗೆ ಸುಮ್ಮನೆ ಬಂದು ಮಾತಾಡೋದಲ್ರಿ, ದಾಖಲೆ ತೋರಿಸ್ಬೇಕು. ಹ್ಮ್ ಅದು ನಮಗೆ ಸಂಬಂಧ ಇಲ್ಲ, ಅವು ನಮಗೂ ಗೊತ್ತಿಲ್ಲ. ಆದ್ರೆ ನಾ ಹೇಳೋದು ಹಿಂಗ ಧೈರ್ಯದಿಂದ ಹೇಳಂಗಿರ್ಬೇಕು. ಆ ಧೈರ್ಯವನ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾ ಪಡ್ಕೊಂಡೀನಿ. ಯಾವಾಗಲೂ ಮೊದಲೇದ ಪ್ರಾಮಾಣಿಕತೆ, ಪರಿಶುದ್ಧತೆ ಅವೆಲ್ಲ ಬೇಕಲ್ರಿ. ಹಸ್ತಶುದ್ಧಿ ಎಲ್ಲ ಇಲ್ಲ ಆಗಲಿ ನೋಡೋಣ, ಅದು ದೇವ್ರ ಇಚ್ಛೆ, ನಿಮ್ಮೆಲ್ಲರ ಆಶೀರ್ವಾದ. ಆದ್ರೆ ಹಿಂಗೆ ಹೇಳುವಂಥ ಧೈರ್ಯವನ್ನ ಅಧಿಕಾರ ಸ್ಥಾನದಲ್ಲಿ ಕುಂತವ್ರು ಗಳಿಸ್ಕೋಬೇಕು. ಇದು ಅಧಿಕಾರಿಗಳಿಗೆ ಕಿವಿ ಮಾತು ನಂದು. ಅಂದ್ರೆ ಅದು ಎಲ್ಲ ಬಂದ್ರು ಅದ್ರಾಗ, ಅಧ್ಯಕ್ಷರು ಬಂದರು, ತಾಲೂಕು ಅಧ್ಯಕ್ಷರು ಬಂದ್ರು, ಅದ್ರಾಗ ಎಲ್ಲರೂ ಅದಿಂದ ಹಿಡಿದು ಜ್ಞೇ ತನಕ ಎಲ್ಲರೂ ಬಂದರು. ಆದ್ರಿಂದ ಅಂಥ ಒಂದು ನೈತಿಕ ಬಲವನ್ನು ನಾವೆಲ್ಲರೂ ಬೆಳೆಸಿಕೊಳ್ಳೋಣ. ಕನ್ನಡದ ಕೆಲಸಕ್ಕೆ ಇದು ಬಹಳ ಅತ್ಯವಶ್ಯ ಅಂತ ಹೇಳಿ ಸಂಘಟಿತರಾಗಿ ಹೋರಾಟ ಅಥವಾ ಉಪದೇಶ ಮಾಡುವಂಥ ಕೆಲಸ ಆಗಲಿ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಮಂಗಳಕ್ಕ ಮೆಟಗುಡ್ಡ ಅವರಿಗೆ ಮತ್ತು ಶಾಂತ ರೀತಿಯಿಂದ ತಾವೆಲ್ಲ ಕೇಳಿರಿ. ತಮಗೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಏನಾದರೂ ಪ್ರಶ್ನೆ ಗಿಶ್ನೆ ಇದ್ರೆ ಚರ್ಚೆ ಮಾಡೋಣ, ಅದ್ರಾಗೇನಿದೆ. ನಮಸ್ಕಾರ.
ಸರ್ವಾಧ್ಯಕ್ಷರುಗಳ ಭಾಷಣಗಳನ್ನು ಯಾರೂ ಪುಸ್ತಕ ರೂಪದಲ್ಲಿ ಕಟ್ಟಿಕೊಟ್ಟಿಲ್ಲ, ಅದನ್ನು ಮಂಗಳಕ್ಕ ಮಾಡಿದ್ದಾರೆ ಅಂತ ಹೇಳಿ ಮಂಗಳಕ್ಕನಿಗೆ ಅಭಿನಂದನೆಗಳನ್ನು ಅರ್ಪಿಸಿದ್ದಾರೆ. ಧನ್ಯವಾದಗಳು ಸರ್. ಸರ್ ಮನು ಬಳಗಾರ್ ಸರ್ ಅವರು ಕೂಡ ಕಾಯಕವೇ ಕೈಲಾಸ ಅಂತ ಹೇಳಿ ತಮ್ಮ ಕಾರ್ಯವನ್ನು ಯಾವತ್ತೂ ಅತ್ಯಂತ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಹಾಗೂ ಚಟುವಟಿಕೆಯಿಂದ ಗೈಯುತ್ತಿರುತ್ತಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳು. ಈಗ ಅವರಿಗೆ ಗೌರವ ಸನ್ಮಾನ.